Hi friends, welcome back to Shilpa's Culinary. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ನನ್ನ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾವು ತಿಂಡಿ ಸ್ಪೆಷಲ್ಲು, ಬ್ರೇಕ್ಫಾಸ್ಟ್ ಸ್ಪೆಷಲ್ ಅಥವಾ ಡಿನ್ನರ್ ಸ್ಪೆಷಲ್ಲು ರವೆ ವಾಂಗಿಬಾತ್ ಮಾಡ್ತಾಯಿದ್ದೀವಿ. ಇದು ಮದುವೆ ಮನೆ ಶೈಲಿಯ ರವೆ ವಾಂಗಿಬಾತ್. ಹಸಿರು ಕಲರ್, ಗ್ರೀನ್ ಕಲರ್ ಮಸಾಲ ಹಾಕಿ ಮಾಡ್ತಾಯಿರೋ ರವೆ ವಾಂಗಿಬಾತ್ ಇದು. ವಾಂಗಿಬಾತ್ ಅಂದರೆ ಉದ್ದನೆ ಬದನೆಕಾಯಿ ಎಲ್ಲರಿಗೂ ಗೊತ್ತಿರುತ್ತೆ. ಈ ಥರ ಗ್ರೀನ್ ಕಲರ್ ಇರೋ ಉದ್ದನೆ ಬದನೆಕಾಯಿನ ತೊಗೊಂಡು ನಾನು ಇಲ್ಲಿ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಈ ಬದನೆಕಾಯಿನ ಉದ್ದಕ್ಕೆ ಫಸ್ಟು ತುಂಬ ಅಂದರೆ ತೊಟ್ಟನ್ನೆಲ್ಲ ಕಟ್ ಮಾಡಿಕೊಂಡು ಉದ್ದಕ್ಕೆ ಕಟ್ ಮಾಡ್ಕೋಬೇಕು. ಈ ಥರ ತುಂಬ ಸಣ್ಣಕ್ಕೂ ಬೇಡ, ತುಂಬ ದಪ್ಪನೂ ಬೇಡ, ಈ ಥರ ಒಂದೇ ಸಮ ಕಟ್ ಮಾಡ್ಕೋಬೇಕು ಬದನೆಕಾಯಿನೆಲ್ಲ. ಆಮೇಲೆ ಇದನ್ನು ನಾವು ಉಪ್ಪು ಹಾಕಿರೋ ನೀರಿನಲ್ಲಿ ಮುಳುಗಿಸ್ಬೇಕು. ಅಂದರೆ ಅದನ್ನು ನೆನೆಸ್ಬಿಟ್ಟು ಸ್ವಲ್ಪ ಅದನ್ನು ತೊಳ್ಕೊಬೇಕು ಬದನೆಕಾಯಿನ. ಬದನೆಕಾಯಲ್ಲಿರೋ ಅಕಸ್ಮಾತ್ ಏನಾದರೂ ಹುಳ ಇದ್ದರೆ ಅಥವಾ ಏನಾದರೂ ಕಪ್ಪಾಗಬಾರ್ದು ಅಂತಂದರೆ ಈ ಥರ ಉಪ್ಪಿನ ನೀರಲ್ಲಿ ಹಾಕಿಡಬೇಕು. ಎಲ್ಲ ಬದನೆಕಾಯಿನೂ ಈ ಥರ ನೋಡಿ ಹಿಂಗೆ ಉದ್ದುದ್ದ ಕಟ್ ಮಾಡಿಕೊಂಡು ಆಮೇಲೆ ಸ್ಲಿಟ್ ಮಾಡಬೇಕು. ಸ್ಲಿಟ್ ಮಾಡಿದ್ರೆ ಈ ಥರ ಬರುತ್ತೆ. ಇದನ್ನು ನಾವು ನೀರಿನಲ್ಲಿ, ಉಪ್ಪಿನ ನೀರಲ್ಲಿ ಹಾಕಿ ಇಟ್ಕೋಬೇಕು. ಇದು ತುಂಬ ಸುಲಭ ಅಂತಲೂ ಹೇಳ್ಬೋದು, ಸಿಂಪಲ್ಲಾಗಿರುತ್ತೆ. ಬದನೆಕಾಯಿ ಇದ್ದರೆ ಇದನ್ನು ಮಾಡ್ಕೊಂಡು ತಿನ್ಬೋದು. ರೆಗ್ಯುಲರ್ ತರಕಾರಿ ಉಪ್ಪಿಟ್ಟು ಅಥವಾ ಬಟಾಣಿ ಅದೆಲ್ಲ ಹಾಕಿ ಮಾಡಿದ ವಾಂಗಿಬಾತ್ ಬದಲು, ರೈಸ್ ಬದಲು ರವೆ ಹಾಕಿ ವಾಂಗಿಬಾತ್ ಮಾಡ್ಬೋದು. ಮತ್ತು ಇದರಲ್ಲಿ ಏನು ಡಿಫ್ರೆನ್ಸ್ ಅಂತಂದರೆ ಗ್ರೀನ್ ಮಸಾಲ ಹಾಕ್ತಾಯಿದ್ದೀವಿ ನಾವು ಇದಕ್ಕೆ. ಅಂದರೆ ಸ್ವಲ್ಪ ಸೊಪ್ಪನ್ನು ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿ ಸ್ವಲ್ಪ ಮಸಾಲೆನೂ ಹಾಕ್ತಾಯಿದ್ದೀವಿ. ಸ್ಪೆಷಲಾಗಿ ಮಸಾಲೆ ಹಾಕ್ತಿರೋದು ತುಂಬ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇದು ಮದುವೆ ಮನೆಯಲ್ಲೆಲ್ಲ ಮಾಡ್ತಾರೆ, ಇದು ಅಡುಗೆಯವರು ಈ ಥರ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅರೋಮನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ನಿಮಗೆ ಗೊತ್ತಾಗುತ್ತೆ ಅದು ಮಾಡಿದಾಗ ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ಥರ ಬದನೆಕಾಯಿ ಎಲ್ಲ ತೊಳ್ಕೊಬೇಕು. ಇದಕ್ಕೆ ಒಂದು ಗೆಡ್ಡೆ ಈರುಳ್ಳಿ ಸಾಕು. ನಾನಿಲ್ಲಿ ಒಂದೂವರೆ ಲೋಟ ಅಷ್ಟು ಬನ್ಸಿ ರವೆನ ತೊಗೊಂಡು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಈಗ ಕಾಲು ಕೆ ಜಿ ಬದನೆಕಾಯಿ, ಉದ್ದನೆ ಬದನೆಕಾಯಿ ಮತ್ತು ಒಂದು ಈರುಳ್ಳಿ ಗೆಡ್ಡೆ ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು, ಮೀಡಿಯಮ್ ಇದರಲ್ಲಿ ಹೆಚ್ಕೋಬೇಕು. ನಾವೀಗ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಇಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಅಂದರೆ ಚಿಕ್ಕ ಗೆಡ್ಡೆ ಬೆಳ್ಳುಳ್ಳಿ, ಐದರಿಂದ ಆರು ಅಥವಾ ಎಂಟು ಹಸಿರು ಮೆಣಸಿನ್ಕಾಯಿ, ಖಾರ ನೋಡ್ಕೊಂಡು ಹಾಕೋಬೇಕು ಹಸಿರು ಮೆಣಸಿನ್ಕಾಯಿ, ಮತ್ತು ಒಂದು ಇಡಿಯಷ್ಟು ಪುದೀನ ಸೊಪ್ಪು, ಫ್ರೆಶ್ ಆಗಿರೋ ಪುದೀನ ಸೊಪ್ಪು, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು. ಆಮೇಲೆ ಚಕ್ಕೆ ಎರಡು ಇಂಚು ಚಕ್ಕೆ, ಎರಡು ತುಂಡು ಚಕ್ಕೆ ಹಾಕೋಬೇಕು. ಆಮೇಲೆ ಐದರಿಂದ ಆರು ಲವಂಗ ಹಾಕ್ಕೋಬೇಕು. ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ತುಂಬ ಹಾಕ್ಕೋಬಾರ್ದು ನೀರು, ಸ್ವಲ್ಪ ನೀರು ಹಾಕ್ಕೊಂಡು ಅದು ಗ್ರೈಂಡ್ ಆಗೋಷ್ಟು ಪೇ ಪೇಸ್ಟ್ ಬರೋ ಹಾಗೆ ರುಬ್ಕೋಬೇಕು. ನೋಡಿ ಈ ಥರ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಮತ್ತು ಲವಂಗ ಇದಿಷ್ಟನ್ನು ಹಾಕಿ ರುಬ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಮಸಾಲೆ ರೆಡಿ ಇಟ್ಕೊಂಡಿದ್ವಿ. ಈಗ ನಾವು ಫಸ್ಟು ಒಂದು ಪಾತ್ರೆಯಲ್ಲಿ ಸಾಸ್ ಪ್ಯಾನಲ್ಲಿ ನೀರನ್ನ ಕಾಯಕ್ಕೆ ಇಟ್ಕೋಬೇಕು. ಇದು ಉಪ್ಪಿಟ್ಟೆ ಅಲ್ವಾ, ಆಲ್ಮೋಸ್ಟ್ ಉಪ್ಪಿಟ್ಟೆನೇ ಇದು ರವೆ ವಾಂಗಿಬಾತು. ಬದನೆಕಾಯಿ ಹಾಕಿರೋದ್ರಿಂದ ರವೆ ವಾಂಗಿಬಾತ್ ಅಂತೀವಿ. ಈಗ ನಾನು ಒಂದೂವರೆ ಲೋಟ ರವೆಗೆ ಐದು ಲೋಟ ನೀರನ್ನ ಹಾಕ್ತಾಯಿದ್ದೀನಿ. ಉಪ್ಪಿಟ್ಟು ಯಾವಾಗಲೂ ಅಷ್ಟೇ ತೆಳ್ಳಕ್ಕೆ ಬಂದ್ರೇ ಚೆನ್ನಾಗಿರುತ್ತೆ. ತುಂಬ ನೀರು ಕಮ್ಮಿ ಆಗಿಬಿಟ್ರೆ ಅದು ಒಂಥರ ಟೈಟ್ ಟೈಟಾಗಿ ಉದುರುದ್ರಾಗ ಚೆನ್ನಾಗಿ ಅನಿಸಲ್ಲ, ಲೈಕ್ ಮಾಡಲ್ಲ. ಆಮೇಲೆ ಎಣ್ಣೆನೂ ಜಾಸ್ತಿ ಹಾಕಿರಬೇಕು ಉಪ್ಪಿಟ್ಟಿಗೆ ಯಾವಾಗ್ಲೂ. ಸೊ ಈ ಥರ ನಾನು ಇಲ್ಲಿ ಆರು ಟೇಬಲ್ ಸ್ಪೂನಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ದೊಡ್ಡ ಅಗಲವಾದ ಬಾಣಲೆ ಅಥವಾ ಕಡಾಯಿನಲ್ಲಿ ಆರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ, ಮತ್ತು ನಾವೇನು ನೆಚ್ಕೊಂಡಿದ್ವಲ್ಲ ಈರುಳ್ಳಿ ಅದನ್ನು ಹಾಕಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಕೈ ಆಡಬೇಕು. ಈಗ ನಾವೇನು ನೀರಲ್ಲಿ ಉಪ್ಪಿನ ನೀರಲ್ಲಿ ನೆನೆಸಿಟ್ಟಿದ್ದು ಬದನೆಕಾಯಿ ಇತ್ತಲ್ಲ, ಮೈಸೂರು ಬ ಬದನೆಕಾಯಿ ಅಂದರೆ ಉದ್ದನೆ ಬದನೆಕಾಯಿ ಇರುತ್ತಲ್ಲ ಹಸಿರುದು, ಆ ಬದನೆಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟರೆ ಆಯಿತು. ಸೊ ಈಗ ನಾವು ಒಗ್ಗರಣೆಯಲ್ಲಿ ಬದನೆಕಾಯಿನ ಫ್ರೈ ಮಾಡ್ಕೊಳ್ತಾ ಇದ್ದೀವಿ, ಅಂದರೆ ಚೆನ್ನಾಗಿ ಕೈ ಆಡ್ತಾ ಇದ್ದೀವಿ ಒಗ್ಗರಣೆನ. ಈ ಥರ ಅಷ್ಟು ಬದನೆಕಾಯಿನ ಹಾಕ್ಬಿಡ್ಬೇಕು. ಆ ಕಡೆ ನಾವು ನೀರನ್ನ ಕಾಯಕ್ಕೆ ಇಟ್ಕೊಂಡಿರ್ಬೇಕು. ಐದು ಲೋಟ ನೀರು ಇಟ್ಟಿದ್ದೀನಿ. ಒಂದೂವರೆ ಲೋಟ ಬನ್ಸಿ ರವೆಗೆ ಐದು ಲೋಟ ನೀರು ಇಟ್ಬಿಟ್ಟು ಕುದಿಯೋಕೆ ಇಟ್ಟಿದ್ದೀವಿ. ಈ ಕಡೆ ನಾವು ಒಗ್ಗರಣೆಯಲ್ಲಿ ಈರುಳ್ಳಿ ಎಲ್ಲ ಹಾಕ್ಕೊಂಡು ಬದನೆಕಾಯಿನೂ ಹಾಕಿ, ಈರುಳ್ಳಿ ಹಾಕಿದ ಇಮಿಡಿಯೇಟೇ ಬದನೆಕಾಯಿ ಹಾಕಬೇಕು. ಯಾಕೆಂದರೆ ಈರುಳ್ಳಿ ತುಂಬ ಫ್ರೈ ಆಗೋ ತನಕ ಬಿಟ್ಬಿಟ್ರೆ ಅದು ಸಣ್ಣ ಆಗುತ್ತೆ, ಬದನೆಕಾಯಿ ದಪ್ಪ ಇರುತ್ತೆ. ಸೊ ಎರಡೂ ಸಿಗಬೇಕು ಬಾಯಿಗೆ ಅಂತಂದರೆ ಈರುಳ್ಳಿ ಹಾಕಿದ ಇಮಿಡಿಯೇಟೇ ಬದನೆಕಾಯಿನೂ ಹಾಕಿ ಫ್ರೈ ಮಾಡಬೇಕು. ಸ್ವಲ್ಪ ಅರಿಶಿನನೂ ಹಾಕಿದ್ದೀನಿ ನಾನು. ಆಮೇಲೆ ಇಲ್ಲಿ ನಾವೇನು ರುಬ್ಕೊಂಡಿದ್ದೀವಲ್ಲ ಮಸಾಲ, ಗ್ರೀನ್ ಮಸಾಲ, ಅದನ್ನು ನಾವು ಇದರೊಳಗೆ ಹಾಕಿ ಫ್ರೈ ಮಾಡ್ಕೋಬೇಕು. ಈ ಸ್ವಲ್ಪ ನೀರು ಇರುತ್ತೆ ಅದರಲ್ಲಿ. ಸೊ ನಾವೀಗ ಎಲ್ಲಿವರೆಗೂ ಫ್ರೈ ಮಾಡಬೇಕಂದ್ರೆ ಆ ನೀರಿನ ಅಂಶ ಎಲ್ಲ ಹೋಗಿ, ಆ ಮಾಯಿಸ್ಟ್ ಎಲ್ಲ ಪೂರ್ತಿ ಹೋಗಿ ಚೆನ್ನಾಗಿ ಎಣ್ಣೆ ಬಿಡ್ಕೊಳ್ತಾ ಬರುತ್ತೆ ಒಗ್ಗರಣೆಯಲ್ಲಿ. ನೋಡಿ, ಈ ಥರ ಕೈಯಾಡ್ತಾ ಇರಬೇಕು, ತಳ ಹಿಡಿಬಾರ್ದು. ಅದಕ್ಕೆ ಎಣ್ಣೆನೂ ಜಾಸ್ತಿ ಇರಬೇಕು. ಉಪ್ಪಿಟ್ಟಿಗೆಲ್ಲ ಯಾವಾಗಲೂ ವಾಂಗಿಬಾತ್ ಉಪ್ಪಿಟ್ಟು ಅಂಥದಕ್ಕೆಲ್ಲ ನಾವು ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿ ಬರುತ್ತೆ, ಎಲ್ಲೂ ತಳ ಹಿಡಿಯೋದಿಲ್ಲ, ಮತ್ತು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಸಾಫ್ಟಾಗಿ ಬರುತ್ತೆ. ಈ ಕಡೆ ನಮ್ಮದು ನೀರು ಕುದೀತಾ ಇದೆ. ಈಗ ನೋಡಿ, ಎಣ್ಣೆ ಎಲ್ಲ ಬಿಡ್ಕೊಳ್ತಾ ಬಂದಿದೆ ಬಾಣಲಿಯಲ್ಲಿ. ಆ ಟೈಮಲ್ಲಿ ನಾವು ಈ ಕುದೀತಾ ಇರೋ ನೀರನ್ನ ಹಾಕಬೇಕು. ನೋಡಿ, ಈ ಥರ ಗ್ರೀನ್ ಕಲರ್ ಎಷ್ಟು ಚೆನ್ನಾಗಿ ಬರ್ತಿದೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ ಅಂತೂ ಅಷ್ಟು ಚೆನ್ನಾಗಿ ಬರುತ್ತೆ. ಚಕ್ಕೆ ಲವಂಗ ಮತ್ತು ಪುದೀನ ಹಾಕಿದ್ದೀವಲ್ಲ, ಪುದೀನ ಸ್ಮೆಲ್ ಅಂತೂ ಅಷ್ಟು ಚೆನ್ನಾಗಿರುತ್ತೆ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈಗ ನಾನು ಬನ್ಸಿ ರವೆ ಮುಂಚೆನೇ ಹುರಿದಿಟ್ಕೊಂಡಿದ್ದೀನಿ. ಆ ರವೆನ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಕೈಯಾಡ್ತಾ ಇರಬೇಕು. ಈ ಥರ ರವೆ ಹುರಿದಿರೋ ರವೆ ಒಂದು ಲೋಟ ಫಸ್ಟ್ ಹಾಕ್ತಾ ಇದ್ದೀನಿ. ಈಗ ಕೈಯಾಡ್ತಾನೆ ರವೆನ ಹಾಕಬೇಕು, ಎಲ್ಲೂ ಗಂಟು ಬೀಳೋದಿಲ್ಲ. ಹಿಂಗೆ ಒಂದು ಲೋಟ ರವೆ ಹಾಕ್ತಾ ಕೈಯಾಡ್ತಾ ಇರ್ಬೇಕಾರೆ ನೆಕ್ಸ್ಟು ಇನ್ನೂ ಅರ್ಧ ಲೋಟ, ನಾನು ಒಂದೂವರೆ ಲೋಟ ಅಂತ ಹೇಳಿದ್ದೆ, ಸೊ ಇನ್ನೂ ಅರ್ಧ ಲೋಟ ರವೆನ ಹಾಕ್ತಾಯಿದ್ದೀನಿ. ನಾನು ಆದಷ್ಟು ರವೆನ ಮುಂಚೆನೇ ಹುರಿದಿಟ್ಕೊಂಡಿರ್ತೀನಿ, ರೋಸ್ಟ್ ಮಾಡಿ ಇಟ್ಕೊಂಡಿರೋ ರವೆನ ಈಗ ಹಾಕ್ತಾ ಇರೋದು, ಗಂಟಾಗೋದಿಲ್ಲ ಇವಾಗ. ಈ ಥರ ಕೈಯಾಡ್ತಾ ಇರಬೇಕು. ನೋಡಿ, ಎಣ್ಣೆ ಎಲ್ಲ ಹಿಂಗೆ ಎಡ್ಜಲ್ಲಿ ಬರ್ತಾ ಇದೆ. ಈ ಥರ ಗ್ರೀನ್ ಕಲರ್, ನಮ್ಮ ಸೊಪ್ಪು ಕೂಡ ಗ್ರೀನ್ ಕಲರ್, ಮತ್ತು ಸ್ವಲ್ಪ ಅರಿಶಿನ ಹಾಕಿರೋದ್ರಿಂದ ಸೊಪ್ಪು ಗ್ರೀನಾಗೆ ಉಳ್ಕೊಳ್ಳುತ್ತೆ ಆ ಥರ. ಆಮೇಲೆ ಇಲ್ಲಿ ನಾವು ಒಂದು ಪೂರ್ತಿ ನಿಂಬೆಹಣ್ಣನ್ನು ಹಿಂಡಬೇಕು.
ಈ ಒಂದೂವರೆ ಲೋಟ ರವೆಗೆ ಒಂದು ಪೂರ್ತಿ ನಿಂಬೆಹಣ್ಣು ಹಾಕ್ಕೋಬೇಕು. ಕಾಲು ಕೆ ಜಿ ಬದನೆಕಾಯಿ ಹಾಕ್ಕೊಂಡಿದ್ದೀವಿ ನೋಡಿ. ಈ ಥರ ಈ ಥರ ಸೇರ್ಕೊಳ್ತಾ ಇರುತ್ತೆ. ಈಗ ಸ್ವಲ್ಪ ಅರಳೋದಕ್ಕೆ ಬಿಡಬೇಕು. ರವೆ ಏನಿದೆಯಲ್ಲ, ನೀರು ಅಷ್ಟೇ, ಐದು ಲೋಟ ನೀರು ಹಾಕಬೇಕು. ಆವಾಗ ರವೆ ಚೆನ್ನಾಗಿ ಹರಳ್ಕೊಳ್ಳುತ್ತೆ, ಸ್ಮೂತಾಗಿ ಬರುತ್ತೆ ಉಪ್ಪಿಟ್ಟು. ಈ ಮದುವೆ ಮನೆಗಳಲ್ಲೆಲ್ಲ ಹೀಗೆ ಬಿಸಿ ಬಿಸಿ ಇದು ಕೊಟ್ಟಾಗ ಎಷ್ಟು ಸ್ಮೂತಾಗಿರುತ್ತೆ ಅಲ್ವಾ ಉಪ್ಪಿಟ್ಟು. ಇಲ್ಲಾಂದರೆ ಆಮೇಲೆ ಆಮೇಲೆ ಡ್ರೈ ಆಗ್ತಾ ಬರುತ್ತೆ, ಉದುರುದ್ರಾಗ್ಬಿಡುತ್ತೆ, ಯಾರು ತಿನ್ನೋದಕ್ಕೆ ಇಷ್ಟಪಡಲ್ಲ. ಈ ಥರ ಬಿಸಿ ಬಿಸಿಯಾಗಿ ಸಾಫ್ಟಾಗಿ ಸ್ಮೂತಾಗಿದ್ದರೆ ಎಲ್ಲರೂ ಲೈಕ್ ಮಾಡ್ತಾರೆ. ಇದಕ್ಕೆ ಬೇಕಾದ್ರೆ ನೀವು ಹಸಿ ಬಟಾಣಿನೂ ಹಾಕ್ಕೋಬೋದು. ಈಗ ನಮ್ಮ ಬಿಸಿ ಬಿಸಿಯಾದ ರವೆ ವಾಂಗಿಬಾತು, ಗ್ರೀನ್ ಮಸಾಲ ರವೆ ರವೆ ವಾಂಗಿಬಾತು ಮದುವೆ ಮನೆ ಶೈಲಿಯಲ್ಲಿ ಈ ಥರ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದ್ಸತಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ಗೆ ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ, ಯಾವ ಸ್ಟೇಟಿಂದ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. Thank you.